ಈ ದಿನ ಈ ಸಂದರ್ಭದಲ್ಲಿ ಶಾಲೆಯಿಂದ ಬೀಳ್ಕೊಡುಗೆಯನ್ನು ನೀಡುತ್ತಿರುವ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ನಾನು ತುಂಬಾ ಆಸೆ ಇಟ್ಕೊಂಡು ಈ ಶಾಲೆಗೆ ಬಂದಿದ್ದೀನಿ. ನನಗೆ ಒಂದು ಆರು ತಿಂಗಳು, ಒಂದು ವರ್ಷದ ಹಿಂದೆ ಆದರ್ಶ ಶಾಲೆಯಲ್ಲಿ ಒಂದು ಒಳ್ಳೆ ಸ್ಟಾಫ್ ಇದೆ, ನಿಮ್ಮಂಥವರು ಹೋದರೆ ಪ್ರಶಾಂತ್ ಎಲ್ಲರೂ ಬದಲಾವಣೆ ಮಾಡ್ಬೋದು, ಸಾಧ್ಯವಾದರೆ ನೀವು ಆದರ್ಶ ಶಾಲೆಗೆ ಹೋಗಿ ಅಂತೇಳಿ ತುಂಬಾ ಜನ ಪೋಷಕರು ಹೇಳ್ತಾ ಇದ್ರು. ಆ ಸಂದರ್ಭದಲ್ಲಿ ಬಹಳಷ್ಟು ಟೀಚರ್ಸ್ಗಳ ಹೆಸರು ಹೇಳ್ತಾ ಇದ್ರು. ಅದರಲ್ಲಿ ಪ್ರಸಾದ್ ಸರ್ ಮತ್ತೆ ವಾಣಿ ಮೇಡಮ್ ಕೂಡ ಹೆಸರು ಯಾವಾಗಲೂ ಕೂಡ ಚಾಲ್ತಿಯಲ್ಲಿ ಹೋಗ್ತಾ ಇತ್ತು. ಇವತ್ತು ಬೆಳಿಗ್ಗೆ ಕೂಡ ಒಂಥರ ದುಃಖ ಆಗ್ತಾ ಇದೆ. ಆದ್ರೆ ಪ್ರಸಾದ್ ಸರ್ ಮಾತಾಡುವಂತ ಸಂದರ್ಭ ಸಂದರ್ಭದಲ್ಲಿ ಅವರ ತಂದೆ, ತಾಯಿ, ಅವರ ಮಡದಿ, ಮಕ್ಕಳು ಎಲ್ಲರನ್ನ ಬಿಟ್ಟು ಸುಮಾರು ಹನ್ನೊಂದು ವರ್ಷಗಳ ಕಾಲ ಅವರ ಅವಿರತ ಸೇವೆ ಇವತ್ತು ಕರ್ನಾಟಕ ರಾಜ್ಯಕ್ಕೆ ಮಾದರಿ ಅಂತ ಹೇಳಿದ್ರೆ ಭಾಗಶಃ ತಪ್ಪಾಗಲಾರದು. ನಿಜವಾಗ್ಲೂ ಕೂಡ ಇವತ್ತು ನಿಮ್ಮನ್ನ ನಾವು ತುಂಬಾ ಮಿಸ್ ಮಾಡ್ಕೊತಾ ಇದೀವಿ ಸರ್. ಮೇಡಮ್, ನಾನು ಕಡಿಮೆ ಅವಧಿಯಲ್ಲಿ ಬಂದರೂ ಕೂಡ ನಿಮ್ಮ ಬಗ್ಗೆ ತಿಳ್ಕೊಂಡಿದ್ದೀನಿ. ನನ್ನ ಜೀವನದಲ್ಲಿ ಬಹಳ ನೋವುಗಳು ಬಂದಾಗ ನಾನು ಕಣ್ಣೀರು ಹಾಕಿಲ್ಲ. ಮೂರು ಸಂದರ್ಭಗಳಲ್ಲಿ ನಾನು ಮಾತ್ರ ಕಣ್ಣೀರು ಹಾಕಿದ್ದೀನಿ. ಎಂತ ಸಂದರ್ಭದಲ್ಲೂ ನಾನು ಎದೆಗುಂದಲ್ಲ ಕಣ್ಣೀರು ಹಾಕೋಲ್ಲ. ಒಂದು, ನಾನು ಕಾಲೇಜಲ್ಲಿ ಓದ್ತಾ ಇದ್ದಂಥ ಸಂದರ್ಭದಲ್ಲಿ ನನ್ನ ಗುರುಗಳಾದಂಥ ಒಬ್ಬರು ನಟರಾಜಗೌಡ ಅಂತೇಳಿ ಕಾಲೇಜಿಂದ ವರ್ಗಾವಣೆ ಆದಾಗ ನಾನು ತುಂಬಾ ಕಣ್ಣೀರು ಹಾಕಿದ್ದೀನಿ. ಅದನ್ನು ಬಿಟ್ಟರೆ ನಾನು ನನ್ನ ತಳವಾದಿ ಶಾಲೆಯಲ್ಲಿ ಎಚ್ ಎಂ ಆಗಿ ಟ್ರಾನ್ಸ್ಫರ್ ಆದಾಗ ಶ್ರೀನಿವಾಸ ಅಂತೇಳಿ ಅವರು ನನ್ನ ಶಾಲೆ ಬಿಟ್ಟು ಹೋದಾಗ ನಾನು ಕಣ್ಣೀರು ಹಾಕಿದ್ದೀನಿ. ಅದು ಬಿಟ್ಟರೆ ಸತ್ಯವನ್ನು ಪ್ರಸಾದ್ ಸರ್ ಮತ್ತು ವಾಣಿ ಮೇಡಮ್ ಹೋಗ್ತಾ ಇದ್ದಾರೆ, ಟ್ರಾನ್ಸ್ಫರ್ ಹಾಕೊಂಡಿದ್ದಾರೆ. ನಿಜವಾಗ್ಲೂ ಕೂಡ ತುಂಬಾ ಬೇಸರ ಆಯಿತು. ಯಾಕಪ್ಪ ಹೋಗ್ತಾ ಇದ್ದಾರೆ, ಒಂದು ವರ್ಷ ಮೂರು ವರ್ಷ ಇದ್ದಿದ್ದೆ ಅನುಕೂಲ ಆಗ್ತಾ ಇತ್ತು ಅಂತ ಹೇಳಿ. ಮೊದಲು ಪ್ರಶಾಂತ್ ಸರ್ ಅವರು ಕೌನ್ಸಿಲಿಂಗ್ ಹೋದಾಗ ನಾನು ಶಿವರಾಜ್ ಸರ್ ಅವರು ಫೋನ್ ಮಾಡಿದೆ, ಸರ್ ಪ್ರಶಾಂತ್ ಸರ್ ಹೋಗಿದ್ದು ಸರ್, ಕೌನ್ಸಿಲಿಂಗ್ ಆಯ್ತು ಅಂತ. ಸರ್ ಆಗೋಯ್ತು ಸರ್, ಅವರು ಹೊರಟೋಗ್ತಾರೆ.
ಅಂತಂದ್ರು. ನಿಜವಾಗ್ಲೂ ಕೂಡ ನಾನು ಶಾಂತಿ ಕಾಲೇಜಿಂದ ಗಿರ್ಜಾಪುರ ಟ್ರಾವೆಲ್ ಮಾಡ್ತಾ ಇದ್ದೆ. ನನಗೆ ಕಣ್ಣಲ್ಲಿ ನೀರು ಬರಲು ಶುರುವಾಯಿತು. ಯಾಕಪ್ಪ ಅಂತ ಹೇಳಿದ್ರೆ, ಓ ಪ್ರಸಾದ್ ಸರ್ ಹೋಗ್ತಾ ಇದಾರ, ನಮ್ಮಲ್ಲಿ ಈ ಒಂದು ಶಿಸ್ತು ಸಂಯಮತೆಯನ್ನು ಕಾಪಾಡೋದು ಹೇಗೆ, ನಮ್ಮ ಮಕ್ಕಳು ತುಂಬಾ ಹಚ್ಕೊಂಡಿದ್ದಾರೆ, ಅವ್ರನ್ನ ಯಾವ ರೀತಿಯಪ್ಪ ಇವತ್ತು ನಿಭಾಯಿಸೋದು ಅಂತ ಹೇಳಿ ನಿಜವಾಗ್ಲೂ ಕೂಡ ಮಳವಳ್ಳಿಯಿಂದ ಗಿರ್ಜಾಪುರ ನನ್ನ ಕಣ್ಣಲ್ಲಿ ಬರ್ತಾ ಇತ್ತು. ಅವರ ಪರಿಶ್ರಮ ಏನು ಅಂತ ಗೊತ್ತಿಲ್ಲ. ಅವರು ನಮಗೆ ಅವರ ಅವರ ಸಂಬಂಧಗಳನ್ನು ದೊಡ್ಡ ಮಟ್ಟಕ್ಕಿಲ್ಲ. ಆದರೆ ಒಂದು ತಿಂಗಳಲ್ಲಿ ನಾನು ಅವರ ಬಗ್ಗೆ ಅಪಾರವಾಗಿ ಕಲಿತಿದ್ದೀನಿ. ನಿಜವಾಗ್ಲೂ ಕೂಡ ಸರ್, ನೀವು ಏನು ಒಂದು ಶಾಲೆಗೆ ಬುನಾದಿ ಹಾಕಿದ್ದೀರಿ, ಖಂಡಿತವಾಗ್ಲೂ ಕೂಡ ಅದನ್ನ ನಾನು ನಿಮ್ಮ ಮೂಲ ಸೇರ್ಬೋದು. ಆದರೆ ಇನ್ನೂ ಹತ್ತು ವರ್ಷಗಳ ಕಾಲ ನಾನು ಈ ಶಾಲೆಗೆ ನನ್ನ ಕೈಲಾದಂಥ ಸಹಾಯವನ್ನು ಖಂಡಿತವಾಗ್ಲೂ ಮಾಡಿ ಏನು ನೀವು ಈ ಮಕ್ಕಳಿಗೆ ಶಿಸ್ತು ಸಂಯಮತೆ
ಈ ಕಲಿಸಿದ್ದೀರಿ, ಅದನ್ನ ಹಲೋ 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 ಖಂಡಿತವಾಗ್ಲೂ ಕೂಡ ಅದನ್ನು ನಾವು ಬೆಳೆಸ್ಕೊಂಡು ಹೋಗ್ತೀವಿ. ನಾನು ನಮ್ಮ ಮಕ್ಕಳು ಈ ಶಾಲೆಗೆ ಹೋದ್ರೂ ಕೂಡ ಇನ್ನೂ ಹತ್ತಾರು ವರ್ಷ ಈ ಶಾಲೆಗೆ ಬೇಕಾದಂಥ ಎಲ್ಲ ರೀತಿಯಾದಂಥ ಒಂದು ಸೌಲಭ್ಯಗಳನ್ನು ಕಲ್ಪಿಸಿಕೊಡ್ಲಿಕ್ಕೆ ಮತ್ತು ನಿಮ್ಮ ಆಶಯಗಳೇನಿತ್ತು ಈ ಒಂದು ಶಾಲೆಯನ್ನು ಒಂದು ಮುನ್ನಡೆಸಲಿಕ್ಕೆ ಮುಂದೆ ಏನೋ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ರಾಜ್ಯ ಮಟ್ಟದ ಟೂರ್ನಮೆಂಟ್ಗಳನ್ನು ಮಾಡಬೇಕು ಅಂತ ಕನಸಿತ್ತು ಅಂತೇಳಿ ನಾನು ಒಂದ್ಸಲ ಕೇಳ್ಪಟ್ಟಿದ್ದೆ. ಖಂಡಿತವಾಗ್ಲೂ ಕೂಡ ನಮ್ಮ ಶಾಲೆಯ ಮಕ್ಕಳ ಕೈಲಿ ಈ ಒಂದು ರಾಜ್ಯ ಮಟ್ಟದ ಕ್ರೀಡಾಕೂಟವನ್ನು ಮಾಡಿಸಿ ನಿಮ್ಮನ್ನೇ ಕರೆಸಿ ನಾನು ಉದ್ಘಾಟನೆ ಮಾಡಿಸ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಿಜವಾಗ್ಲೂ ಇವತ್ತು ಮಾನಸಿಕವಾಗಿ ನೀವು ದೈಹಿಕವಾಗಿ ನಮ್ಮಿಂದ ದೂರ ಇರ್ಬೋದು, ವಾಣಿ ಮೇಡಮ್ ಆಗಿರ್ಬೋದು, ಪ್ರಶಾಂತ್ ಸರ್ ಆಗಿರ್ಬೋದು, ಮಾನಸಿಕವಾಗಿ ನಮ್ಮ ಹತ್ರ ಇದ್ದೀರಿ. ಯಾಕೆಂತಂದ್ರೆ ಈ ಶಾಲೆಯ ನಿಮ್ಮ ಹಲವಾರು ನೆನಪುಗಳು ಈ ಶಾಲೆಯಲ್ಲಿವೆ. ಹಲೋ ಹಲೋ ಹಲೋ
ಮಾತಾಡಿ ಮಾತಾಡಿ ಪ್ರಕಾಶ್ ಅವರೇ, ಮಾತಾಡಿ, ಪರವಾಗಿಲ್ಲ.
ಹಲೋ. ಹಾಗಾಗಿ ಖಂಡಿತವಾಗ್ಲೂ ಕೂಡ ಈ ಒಂದು ಏನು ಇವತ್ತು ಈ ಬೀಳ್ಕೊಡುಗೆ ಸಮಾರಂಭ ನಮ್ಮ ಎಸ್ ಡಿ ಎಂ ಸಿ ಮತ್ತು ಎಲ್ಲ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ಕಡೆಯಿಂದ ಚೆನ್ನಾಗಾಗಿದೆ. ನಿಜವಾಗ್ಲೂ ಕೂಡ ಮುಂದಿನ ದಿನಗಳಲ್ಲಿ ಏನು ಈ ಶಾಲೆಯನ್ನು ಈ ಶಾಲೆಯನ್ನು ಉಳಿಸ್ಬೇಕು, ಬೆಳೆಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ತಾವೇನು ಪ್ರಯತ್ನಗಳನ್ನು ಮಾಡಿದ್ರಿ, ಖಂಡಿತವಾಗ್ಲೂ ಕೂಡ ಆ ಪ್ರಯತ್ನವನ್ನು ನಾವು ಈಡೇರಿಸ್ತೇವೆ ಸರ್. ಅತ್ಯಂತ ಹರ್ಷವಾಗಿ ಇವತ್ತು ನಾವು ನಿಮ್ಮನ್ನು ಬೀಳ್ಕೊಡುಗೆ ಕೊಡ್ತಾ ಇದ್ದೀವಿ. ನೀವು ಚೆನ್ನಾಗಿರಲಿ, ದೇವರು ನಿಮಗೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸೇವೆ ಮಾಡುವಂಥ ಅವಕಾಶವನ್ನು ವಾಣಿ ಮೇಡಮ್ಗೆ ಮತ್ತು ಪ್ರಶಾಂತ್ ಸರ್ಗೆ ಕೊಡಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಮತ್ತು ಪ್ರತಿ ವರ್ಷ ಈ ಒಂದು ಶಾಲೆಯಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಕ್ಕೆ ತಾವು ಒಂದು ದಿನನಾದರೂ, ವರ್ಷದಲ್ಲಿ ಒಂದು ದಿನನಾದರೂ ಬರಬೇಕು ಸರ್ ನೀವು.
ಮಾಡ್ಕೊಳ್ಬೇಕು ಅಂತ ಹೇಳಿ ನಾನು ಮನವಿ ಮಾಡ್ಕೊಳ್ತೇನೆ. ದಯಮಾಡಿ ನನಗೆ ಬಹಳಷ್ಟು ಪೋಷಕರು ಆತಂಕ ವ್ಯಕ್ತಪಡಿಸಿದ್ರು. ಏನಪ್ಪ ಇದು, ಪ್ರಶಾಂತ್ ಸರ್ ಹೋಯ್ತಿದ್ರೆ, ವಾಣಿ ಮೇಡಮ್ ಹೋಯ್ತಿದ್ರೆ, ಗೌರವ ಮೇಡಮ್ ಟ್ರಾನ್ಸ್ಫರ್ ಬೇಕಾಗಿದ್ದಾರೆ, ಟ್ರಾನ್ಸ್ಫರ್ ಬೇಕಾಗಿದ್ದಾರೆ, ಈ ಶಾಲೆನ ನಿನ್ನ ಹೆಂಗಪ್ಪ, ನಿನ್ ಕಷ್ಟ ಇದು ಅಂತೇಳಿ. ದಯಮಾಡಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೇನೆ, ಅವರ ಆಸೆಗಳೇನಿತ್ತು ಅದನ್ನು ನಾವು ಖಂಡಿತವಾಗ್ಲೂ ಫುಲ್ಫಿಲ್ ಮಾಡ್ತೀವಿ. ಅವ್ರಿಗೆ ಈ ಶಾಲೆ ಚೆನ್ನಾಗಿ ಬೆಳಿಬೇಕು ಅನ್ನುವಂಥ ಕನಸನ್ನು ಅವ್ರು ಕಂಡಿದ್ದಾರೆ. ಆ ಕನಸನ್ನು ಸಾಕಾರ ಆಗಲಿಕ್ಕೆ ಖಂಡಿತವಾಗ್ಲೂ ಕೂಡ ನಾವು ಸರ್ಕಾರದ ಮಟ್ಟದಲ್ಲಿ ನಮ್ಮ ಎಸ್ ಡಿ ಎಂ ಸಿ ಸದಸ್ಯರು ಎಲ್ಲರೂ ಸೇರಿ, ಇಲಾಖೆ ಮಟ್ಟದಿಂದ ಎಲ್ಲರೂ ಸೇರಿ ನಿಮಗೆ ಯಾವುದೇ ರೀತಿಯಾದಂತಹ ಪಠ್ಯಗಳಿಗೆ ಮತ್ತು ಕ್ರೀಡಾ ಚಟುವಟಿಕೆಗಳಿಗೆ ತೊಂದರೆ ಆಗದಿದ್ದಂಗೆ ನಾವು ನಿಮ್ಮ ಜೊತೆಗಿರ್ತೀವಿ. ಈ ಆದರ್ಶ ಶಾಲೆಯನ್ನ ಗಟ್ಟಿಯಾಗಿ ಕರ್ನಾಟಕ ರಾಜ್ಯ ನೋಡುವಂಗೆ ಬೆಳೆಸಲಿಕ್ಕೆ ನಾವೆಲ್ಲರೂ ಕೂಡ ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನ ಪಡ್ತೀವಿ ಮಕ್ಕಳೇ. ನೀವು ಯಾವುದೇ ರೀತಿಯಾದಂತಹ ಆತಂಕ ಬೇಡ. ಏನು ನಮ್ಮ ಪ್ರಶಾಂತ್ ಸರ್ ಮತ್ತು ವಾಣಿ ಮೇಡಮ್ ಮತ್ತು ಹಲವಾರು ಜನ ಈ ಒಂದು ಶಾಲೆಗೋಸ್ಕರ ಬಹಳಷ್ಟು ಕೆಲಸ ಮಾಡ್ತಿದೆ. ಅವರ ಒಂದು ಕೆಲಸವನ್ನ ನಾವು ಜೀವಂತವಾಗಿ ಉಳಿಸ್ತೀವಿ, ಅವರ ಆಶಯಗಳನ್ನ ನಾವು ಮುಂದುವರಿಸ್ತೀವಿ. ಈ ಒಂದು ಶಾಲೆಯನ್ನ ಕ್ರೀಡೆಗಳಲ್ಲಾಗಿರ್ಬೋದು ಮತ್ತೆ ವಿದ್ಯಾಭ್ಯಾಸದಲ್ಲಿ ಒಂದು ಅತ್ಯುತ್ತಮ ಶಾಲೆಯಾಗಿ ಹೊರಹೊಮ್ಮಲಿಕ್ಕೆ ನಾವು ಎಲ್ಲ ರೀತಿಯಾದಂಥ ಸಹಕಾರವನ್ನು ಕೊಡಲಿಕ್ಕೆ ನಾನು ಕೂಡ ರೆಡಿ ಇದ್ದೀನಿ. ಮುಂದಿನ ದಿನಗಳಲ್ಲಿ ನಮ್ಮ ತಂಡ ನಿಮ್ಮ ಜೊತೆ ಪ್ರಶಾಂತ್ ಸರ್ ಹೇಗಿದ್ರು ಅದೇ ರೀತಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಮ್ಮ ಎಸ್ ಡಿ ಎಂ ಸಿ ಸದಸ್ಯರು ಅಷ್ಟು ಜನ ನಾವು ನಿಮ್ಮ ಜೊತೆ ನಿಲ್ತೀವಿ. ಈ ಒಂದು ಶಾಲೆಯನ್ನ ಗಟ್ಟಿಯಾಗಿ ಕಟ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಗುರುಗಳು ಮೂರ್ನಾಲ್ಕು ಸರ್ ನಮಗೆ ಒಳ್ಳೆದಿತ್ತು. ಆದರೆ ಅವರ ಜೀವನ ಕೂಡ ಇದೆ. ಹಂಗಾಗಿ ಅವರು ಎಲ್ಲೇ ಇರಲಿ, ಏನೇ ಇರಲಿ, ನಮ್ಮ ಪ್ರಶಾಂತ್ ಸರ್ ಮತ್ತು ವಾಣಿ ಮೇಡಮ್ ಎತ್ತರಕ್ಕೆ ಬೆಳೀಲಿ. ಅತ್ಯಂತ ಪವಿತ್ರವಾದ ಒಂದು ಶಿಕ್ಷಕ ವೃತ್ತಿನಲ್ಲಿ ನೂರಕ್ಕೆ ನೂರರಷ್ಟು ನ್ಯಾಯವನ್ನು ಅವ್ರು ಕೊಟ್ಟಿದ್ದಾರೆ. ನಾನು ಒಂದು ಮಾತನ್ನ ಪ್ರಶಾಂತ್ ಸರ್ ಮತ್ತು ವಾಣಿ ಮೇಡಮ್ ಇವತ್ತು ಅವ್ರು ಮಾತಾಡ್ತಾರೆ, ಭಾಗವಹಿಸಿ ಒಂದು ಮಾತನ್ನ ಕೊಡ್ತೇನೆ. ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಶಿಕ್ಷಕರಿಗೆ ಒಂದೇ ಒಂದು ರೀತಿಯ ಅವರ ಗೌರವಕ್ಕೆ ಧಕ್ಕೆ ಬರ್ದಂಗೆ ನಾವು ಖಂಡಿತವಾಗ್ಲೂ ಕೂಡ ನಡ್ಕೊಳ್ತೀವಿ. ಅವರ ಸಲಹೆ ಮೇರೆಗೆ ನಾವು ಎಸ್ ಡಿ ಎಂ ಸಿ ಹೊರತು ಅವ್ರಿಗೆ ಯಾವುದೇ ರೀತಿಯಾದಂಥ ಅವರು ವ್ಯಕ್ತಿತ್ವಕ್ಕೆ ಚ್ಯುತಿ ಬರ್ತಕ್ಕಂಥ ಒಂದೇ ಒಂದು ಕೆಲಸವನ್ನು ಕೂಡ ಪ್ರಾಮಾಣಿಕವಾಗಿ ಮಾಡಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಕೊಡ್ತಾ, ನಮ್ಮ ಶಿಕ್ಷಕರಿಗೆ ಅಪಾರವಾದಂಥ ಗೌರವ ಕೊಡ್ತೀವಿ. ಯಾಕೆಂತಂದ್ರೆ ಜೀವನದಲ್ಲಿ ನಾವು ಯಾರಿಗಾದ್ರೂ ಕೂಡ ಅತ್ಯಂತ ಹೆಚ್ಚು ಗೌರವ ಕೊಡ್ತೀವಿ ಅಂತಂದ್ರೆ ಶಿಕ್ಷಕರಿಗೆ. ಖಂಡಿತ ಒಂದು ನಮ್ಮ ತಂದೆ ತಾಯಿಗಳು ಶಿಕ್ಷಕರಿಗೆ. ಖಂಡಿತವಾಗ್ಲೂ ಕೂಡ ಯಾವುದೇ ಸಂದರ್ಭದಲ್ಲಿ ನಾವು ಶಿಕ್ಷಕರ ಪರವಾಗಿ ನಿಲ್ತೀವಿ, ಅವ್ರ ಜೊತೆಗಿರ್ತೀವಿ. ಯಾವುದೇ ಸಂದರ್ಭದಲ್ಲೂ ಅವ್ರಿಗೆ ತೊಂದರೆ ಕೊಡ್ತಕ್ಕಂಥ ಒಂದೇ ಒಂದು ಕೆಲಸವನ್ನು ನಮ್ಮ ಎಸ್ ಡಿ ಎಂ ಸಿ ಮಾಡಲ್ಲ ಅಂತಕ್ಕಂಥ ಮಾತನ್ನ ತಮಗೆ ಕೊಡ್ತಾ ಈ ಒಂದು ಸಂದರ್ಭದಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ, ಪ್ರಶಾಂತ್ ಸರ್ ಮತ್ತೆ ವಾಣಿ ಮೇಡಮ್ ಜಯವಾಗಲಿ, ಅವರೆಲ್ಲೇ ಹೋಗಲಿ, ಅವ್ರ ಎತ್ತರಕ್ಕೆ ಬೆಳೀಲಿ, ಅವರಿಂದ ಪಾಠ ಪ್ರವಚನವನ್ನು ಪಡೆದಂಥ ಮಕ್ಕಳು ಈ ದೇಶದ ಆ, ಸತ್ಪ್ರಜೆಗಳಾಗಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಎಸ್ ಡಿ ಎಂ ಸಿ ಪರವಾಗಿ ಅವರಿಗೆ ಮತ್ತೊಮ್ಮೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಪ್ರಶಾಂತ್ ಸರ್ ಕಿ.
ಮೇಡಮ್ಗೆ.